ಮೊನ್ನೆ ನಾನು ಯಾವುದೋ ಇದು ನೋಡ್ಬೇಕಾದ್ರೆ ನಮ್ಮ ಬಣ್ಣ ಬಣ್ಣ ಸಾಂಗ್ನ ಯಾರೋ ಇಟಾಲಿಯಿಂದ ಹಾಡ್ಬಿಟ್ಟು ಇಟಾಲಿಯನ್ ನನಗೆ ಕಳಿಸಿದ್ದು. ಇನ್ಯಾವುದೋ ಒಂದು ಹಾಡು ಸ್ವಾತಿ ಮುತ್ತಿನ ಮಳೆ ಯಾರೋ ಅಮೇರಿಕನ್ ಹಾಡಿ ನನಗೆ ಕಳಿಸಿದ್ಲು.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಹಂಸಲೇಖ ಹಾಡು ಕಂಪೋಸಿಂಗಿಗೆ ಮುತ್ತಿನಾರ ಬಣ್ಣದ ಗೆಜ್ಜೆ ಎರಡು ಒಟ್ಟಿಗೆ ಮಾಡ್ತಾ ಇದ್ವಿ. ಸರಿ, ಹಿಂಗೆ ಕಂಪೋಸ್ ಮಾಡ್ತಾ ಮಾಡ್ತಾ ಯಾಕೋ ಇಲ್ಲಿ ಮೈಸೂರಲ್ಲಿ ಅಲ್ಲ ಬೆಂಗಳೂರಲ್ಲಿ ಕೂತಿದ್ವಿ, ಸರಿ ಇಲ್ಲ ಸರ್ ಹೋಗೋಣ ಬನ್ನಿ ಅಂತ ಸುಮ್ಮನೆ ಡೆಲ್ಲಿಗೆ ಟಿಕೆಟ್ ತೊಗೊಂಡ್ವಿ. ಸೊ ಡೆಲ್ಲಿಯಿಂದ ತಾಜ್ ಮಹಲ್ ಹೋದ್ವಿ. ಒಂದು ಲವ್ ಸಾಂಗ್ ಬರಿಬೇಕು ಅಂತ ಹೇಳಿದ್ರಲ್ಲ, ನೋಡಿ ಇಲ್ಲಿ ತಾಜ್ ಮಹಲ್ ಲವ್ವೇ ಇರೋದಿದು, ಇಲ್ಲಿ ಕರ್ಕೊಂಬಂದಿದ್ವಿ. ಸರ್ ನೀವೇನು ಸರ್, ನನ್ನ ಹೆಂಡತಿಗೆ ಪ್ರಾಮಿಸ್ ಮಾಡಿದ್ದೆ ನಾನು ತಾಜ್ ಮಹಲಿಗೆ ಬಂದರೆ ನಿಮ್ಮ ಜೊತೆನೇ ಬರ್ತೀನಿ ಅಂತ, ನಿಮಗೆ ನೀವು ಕರ್ಕೊಂಬಂದ್ಬಿಟ್ಟಿದ್ದೀರಲ್ಲ ಅಂತ. ಸೊ ಅಲ್ಲಿಂದ ಕಾಶ್ಮೀರ್ಗೆ ಹೋದ್ವಿ, ಅಲ್ಲೊಂದು ಸಾಂಗ್ ಕಂಪೋಸ್ ಮಾಡಿದ್ವಿ. ಅಲ್ಲಿಂದ ಬಂದ್ವಿ. ಸರಿ, ಬಣ್ಣದ ಗೆಜ್ಜೆದು ಎರಡು ಹಾಡು, ಒಂದು ಸ್ವಾತಿ ಮುತ್ತಿನ ಮಳೆ ಮತ್ತು ಇನ್ನೊಂದು ಕುಲು ಮನಾಲಿದು ಒಂದು ಹಾಡು, ಎರಡು ಹಾಡು ಅಲ್ಲಿ ಕಂಪೋಸ್ ಮಾಡ್ಕೊಂಡ್ಬಂದು ಮೈಸೂರಲ್ಲಿ ಮುತ್ತಿನ ಹಾರಗೆ ಒಂದು ಕೊಡಗಿನ ಹಾಡು ಮಾಡಬೇಕಾಗಿತ್ತು. ಸರ್ ಕೊಡಗಿಗೆ ಹೋಗಿ ಕೂತ್ಕೊಳ್ಳೋಣ ಬನ್ನಿ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. 4 ದಿವಸ ಅಲ್ಲೇ ಊಟ ಮಾಡಿಕೊಂಡು ಮಳೆಯಲ್ಲಿ ಯಾರ್ಯಾರ್ದೋ ಮನೆಗೆ ಹೋಗಿ ಅಲ್ಲೇನಾದರೂ ಒಂದು ವರ್ಡ್ ಸಿಗುತ್ತಾ, ಆ ಊರಿಂದ ಯಾವುದಾದ್ರು ಹಾಡು ಸಿಗುತ್ತಾ, ಹೀಗೆ ಒಂದೊಂದೇ ಒಂದೊಂದೇ ತೆಗೆದು ಅದರಲ್ಲಿ ಮಡಿಕೇರಿ ಸಿಪಾಯಿ ಹಾಡು ಮಾಡಿದ್ವಿ. ಅದು ಎಷ್ಟು ಗ್ರೇಟೆಸ್ಟ್ ಸಾಂಗ್ ಆಯ್ತು ಅಂದರೆ, ಒಂದು ದಿವಸ ರಾತ್ರಿ 1 ಗಂಟೆಗೆ ನನ್ನ ಫೋನ್ ಹೊಡ್ಕೋತಾ ಇದೆ ಹೊಡ್ಕೋತಾ ಇದೆ, ಯಾರು ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾರೆ, ಯಾಕಂದರೆ ರಾತ್ರಿ ಹೊತ್ತು ಫೋನ್ ತೆಗೆಯೋದು ಸ್ವಲ್ಪ ಹೆದರಿಕೆ, ಏನೋ ಬ್ಯಾಡ್ ನ್ಯೂಸ್ ಬರುತ್ತಾ ಏನೋ ಅಂತ. ತೆಗೆದು ನೋಡಿದ್ರೆ ಬಾಲ್ ಸುಬ್ರಹ್ಮಣ್ಯಂ ಅಮೇರಿಕಾದಿಂದ ನನಗೆ, ಓ ఏంಟಯ್ಯಾ నువ్వు ಅಂದರೆ ನನಗೆ ತೆಲುಗಲ್ಲೇ ಮಾತಾಡ್ಸೋದು. ನಿನ್ನ ಹಾಡನ್ನ ನಾನು ಮಡಿಕೇರಿ ಸಿಪಾಯಿನ 2 ಸರಿ ಹಾಡಿದೆ ಅಮೇರಿಕಾದಲ್ಲಿ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇನ್ನೂ 4 ಸರಿ ಹಾಡಬೇಕಾಗುತ್ತೆ, ಏನು ಸಾಂಗ್ ಮಾಡಿದ್ದೀರಾ, thank you ಅಂತ ಹೇಳಿದ್ರು.